ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರ್ ನಾಲ್ಕರ ಒಂದು I P L dhamaka ಸ್ನೇಹಿತರೆ. ಇವತ್ತು S R H ಯಾವ ರೀತಿಯಾಗಿ ಎಲ್ ಎಸ್ ಜಿದವರಿಗೆ ಒಂದು ಧೂಳು ಎಬ್ಸಿದ್ದಾರೆ, ಬಾಲರ್ಗಳಿಗೆ ಧೂಳು ಎಬ್ಸಿದ್ದಾರೆ. ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ದಾಖಲೆ ಆಯ್ತು, ಯಾವ ರೀತಿಯಾಗಿ ದಾಖಲೆ ಅಂತ ನಾವು ಹೇಳ್ತೀವಿ. ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಯಾಕೆ ಅಂದ್ರೆ ನಾವು ಇವಾಗ ಮೋಟಿವೇಶನ್, ನೀವು ಮೋಟಿವೇಶನ್ ಮಾಡಿದ್ರೆ ಲೈವ್ ಆಗಿ ಅಪ್ಡೇಟ್ ತರಕ್ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ಅಂತೂ ಏನು ಅಜಗಜಾಂತರ ಒಂದು ಕಳೆದ ವರ್ಷ ಈ ವರ್ಷ ಅಜಗಜಾಂತರ ವ್ಯತ್ಯಾಸ ಇದೆ. S R H ಇವತ್ತು ಅಂದ್ರೆ ಕೆ ಎಲ್ ರಾಹುಲ್ಗೆ ಮಣ್ಣು ಮುಕ್ಕಿಸಿದ್ದಾರೆ, ಧೂಳು ಎಬ್ಸಿದ್ದಾರೆ. ಕೆ ಎಲ್ ರಾಹುಲ್ ಇಪ್ಪತ್ತೆಂಟು ಎಸೆತಗಳಲ್ಲಿ ಎಷ್ಟಂದ್ರೆ ಮೂವತ್ತು ಎಸೆತಗಳಲ್ಲಿ ಇಪ್ಪತ್ತೆಂಟು ರನ್ ಮಾಡ್ತಾರೆ. ಆದರೆ Travis head ಅವರು ಮೂರ್ ಮಾಡ್ತಾರೆ, ಎಂಟು ಸಿಕ್ಸರು ಎಂಟು ಬೌಂಡ್ರಿ, ಬರೋಬ್ಬರಿ ಎಂಬತ್ತು ರನ್ ಸಿಕ್ಸರ್ ಮತ್ತು ಬೌಂಡ್ರಿಲಿಂದನೇ ಒಂದು ರನ್ಗಳನ್ನು ಕಲೆ ಹಾಕಿದ್ದಾರೆ. ಇವತ್ತು ಗೆದ್ದಿರೋ ದೇಶವರಿಗೆ ಅಂತೀರಾ ಸ್ನೇಹಿತರೆ, ನೋಡಿ ಕೇಳಿದ್ರೆ ಸಾಕಾಗ್ಬೋದು ನೀವು ಕೂಡ. ಒಂಬತ್ತು ಪಾಯಿಂಟ್ ನಾಲ್ಕು ಓವರ್ನಲ್ಲಿ ನೂರ ಅರವತ್ತು ಆರು ರನ್ ಮಾಡಿ ಒಂದು ದಾಖಲೆ ಸೃಷ್ಟಿಸಿದ್ದಾರೆ. ಇಡೀ I P L ನಲ್ಲೇ ಮೊದಲ ಬಾರಿಗೆ ಹತ್ತು ಓವರ್ ಒಳಗಡೆ ನೂರ ಅರವತ್ತಾರು ರನ್ ಮಾಡಿದಂತ ತಂಡ ಅಂದ್ರೆ S R H ಅಂತ ಹೇಳ್ತಾ ಹೇಳ್ಬೇಕಂತ ಒಂದು ಸೃಷ್ಟಿ ಮಾಡಿಕೊಂಡಿದ್ರೆ ಇವತ್ತು ದಾಖಲೆ. ಇವತ್ತು ಮೊದಲ ಬ್ಯಾಟಿಂಗ್ ಮಾಡಿದ ಇಲ್ಲಿ ಕೆ ಎಲ್ ರಾಹುಲ್ ತಂಡ ಅದ್ಭುತವಾದಂತ ಪ್ರದರ್ಶನ ಕೊಡಕ್ಕಾಗಿಲ್ಲ. ಅಂದ್ರೆ ಮೂವತ್ತು ಎಸೆತಗಳಲ್ಲಿ ಇಪ್ಪತ್ತೆಂಟು ರನ್ ಮಾಡ್ತಾರೆ ಕೆ ಎಲ್ ರಾಹುಲ್. ಆದ್ರೆ ಇಲ್ಲಿ ಬಡೋನಿ ಕೂಡ ಒಂದು ಒಂಬತ್ತು ಬೌಂಡ್ರಿ ಮುಖಾಂತರ ಮೂವತ್ತು ಎಸೆತಗಳಲ್ಲಿ ಐವತ್ತೈದು ರನ್ ಮಾಡ್ತಾರೆ. ನಿಕ್ಲಸ್ ಪುರ ನಲವತ್ತೆಂಟು ರನ್ ಮಾಡ್ತಾರೆ. ಇವ್ರಿಬ್ಬರ ಒಂದು ಬ್ರಿಸಿಂಗ್ ಬ್ಯಾಟಿಂಗ್ ನಿಂದನೇ ಇವತ್ತು ನೂರ ಅರವತ್ತೈದಕ್ಕೆ ಹೋಗ್ತಾರೆ. ಸ್ಟೋನಿಸ್ ಆಡಲ್ಲ, ಡಿಕಾಕ್ ಆಡಲ್ಲ, ಯಾರು ಕೂಡ ಆಡಲ್ಲ. ಹಾಗಾಗಿ ಇದನ್ನು ಗುರಿ ಬೆನ್ನತ್ತಾರೆ ಯಾರು ಅಂದ್ರೆ ಎಸ್ ಆರ್ ಎಸ್ ತಂಡ. ಓಪನರ್ಗಳು ವಿಕೆಟ್ ಇಲ್ಲದೇನೆ ಇವತ್ತು ಗೆಲ್ತಾರೆ. Abhishek Sharma ಅವರು ಕೂಡ ಸಖತ್ ಬ್ಯಾಟಿಂಗ್ ಕೂಡ ಆಡ್ತಾರೆ. ಇವತ್ತು ಇಪ್ಪತ್ತೆಂಟು ಅಂದ್ರೆ ಇಪ್ಪತ್ತೆಂಟು ಎಸೆತಗಳಲ್ಲಿ ಎಪ್ಪತ್ತು ಐದು ರನ್ ಅವ್ರು ಮಾಡ್ತಾರೆ. ಆದ್ರೆ ಈ ಮೂವತ್ತು ಎಸೆತಗಳಲ್ಲಿ ಎಂಬತ್ತು ಒಂಬತ್ತು ರನ್ ಇವ್ರು ಮಾಡ್ತಾರೆ. ಇಲ್ಲಿ Abhishek Sharma ಆರು ಸಿಕ್ಸ್ ಹೊಡಿತಾರೆ, ಎಂಟು ಎಂಟು ಸಿಕ್ಸ್ ಯಾರು ಹೊಡಿತಾರೆ, ಇಲ್ಲಿ ಹೆಡ್ ಅವ್ರು ಹೊಡಿತಾರೆ. ಎಷ್ಟಪ್ಪ ಹದಿನಾಲ್ಕು ಸಿಕ್ಸ್ ಆಯ್ತು. ಆದ್ರೆ ಮತ್ತೆ ಎಂಟು ಬೌಂಡ್ರಿ ಕೂಡ ಹೊಡಿತಾರೆ. ಹಾಗಾಗಿ ಎಂಟು ಬೌಂಡ್ರಿ ಎಂಟು ಸಿಕ್ಸರ್ ಮುಖಾಂತರ ಹೆಡ್ ಹೊಡಿತಾರೆ. Abhishek Sharma ಅವರು ಎಂಟು ಬೌಂಡ್ರಿ ಹಾಗೆ ಆರು ಸಿಕ್ಸರ್ ಮುಖಾಂತರ ಸಖತ್ ಬ್ಯಾಟಿಂಗ್ ಆಡಿ ಒಟ್ಟಾರೆಗೆ ಹದಿನಾರು ಬೌಂಡ್ರಿ ಹದಿನಾಲ್ಕು ಸಿಕ್ಸರ್ಗಳಿಂದ ಇವತ್ತು ಧೂಳೆಬ್ಸಿದ್ದಾರೆ ಎಸ್ ಆರ್ ಎಚ್. ಅಂದ್ರೆ ಎಸ್ ಆರ್ ಎಚ್ ಇಲ್ಲಿ ಎಲ್ ಎಸ್ ಜಿ ಬಾಲರ್ಗಳಿಗೆ ಧೂಳೆಬ್ಸಿದ್ದಾರೆ. ಪ್ರತಿ ಓವರ್ನಲ್ಲಿ ಹದಿನೈದು ಹದಿನೈದು ರನ್ ಚೆಚ್ಚಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಬ್ಯಾಟಿಂಗ್ ಆಡಿದ್ದಾರೆ ಇವತ್ತು ಸಖತ್ ಬ್ಯಾಟಿಂಗು. ಇವತ್ತು ದಾಖಲೆ ಕೂಡ ಆಯ್ತು. ಇವತ್ತು ದಾಖಲೆ ಅಂದ್ರೆ ಅದ್ಭುತವಾದಂತ ಪ್ರದರ್ಶನ ಬಂತು ನಮ್ಮ ಆರ್ ಸಿ ಬಿ ತಂಡಕ್ಕೆ ಬಂತು ಕೂತು ಅಂತ ಹೇಳ್ಬೋದಾಗಿದೆ. ಯಾವ ರೀತಿಯಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಕುಂತು ಅಂದ್ರೆ ಸ್ನೇಹಿತರೆ ನೋಡ್ಬೋದು, ಇವತ್ತು ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮೊದಲನೇ ಸ್ಥಾನದಲ್ಲಿ ಯಾರಿದ್ದಾರೆ? ಮೊದಲನೇ ಸ್ಥಾನದಲ್ಲಿ ಕೋಲ್ಕತ್ತಾ ಇದೆ, ಎರಡನೇ ಸ್ಥಾನದಲ್ಲಿ ರಾಜಸ್ಥಾನ ಇದ್ದಾರೆ, ಮೂರನೇ ಸ್ಥಾನದಲ್ಲಿ ಇವಾಗ ಬಂದಿರೋದು ಎಸ್ ಆರ್ ಎಚ್. ಅದು ರನ್ ರೇಟ್ ಮುಖಾಂತರ ನಾಲ್ಕುನೂರು ಪ್ಲಸ್ ರನ್ ರೇಟು, ಬರೀ ಅರವತ್ತೈದು ಇದ್ದಿದ್ದು ನಾಲ್ಕುನೂರು ಪ್ಲಸ್ ಆಗಿದೆ. ಇವಾಗ ನಮ್ಮ ಆರ್ ಸಿ ಬಿದು ಎಂಟು ಪಾಯಿಂಟ್ ಇದೆ, ಅದು ಕೂಡ ಮೂರು ಪಂದ್ಯ ಗೆದ್ದರೆ ಹದಿನಾಲ್ಕು ಆಗುತ್ತೆ. ಅಲ್ಲಿಯೂ ಕೂಡ ನಮ್ಮ ಆರ್ ಸಿ ಬಿ ತಂಡ ಇವಾಗ ಸಾವಿರ ಪ್ಲಸ್ ರನ್ ರೇಟ್ ಆಗಬೇಕು ಅಂದ್ರೆ ಅವಾಗ ಒಳಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಮುಂದಿನ ಮುಂದಿನ ಪಂದ್ಯ ಅಂದ್ರೆ ಎಲ್ ಎಸ್ ಸಿ ಹೊಸು ಅಷ್ಟಕ್ಕಷ್ಟು ಸೋಲ್ಬೇಕಾಗುತ್ತೆ, ಸಿ ಎಸ್ ಕೆ ಹೊಸು ಹೊಸು ಸೋಲ್ಬೇಕಾಗುತ್ತೆ, ಇವ್ರು ಸೋತ್ರೇನೆ ಡಿ ಸಿ ಕೂಡ ಒಟ್ಟು ಸೋಲ್ಬೇಕಾಗುತ್ತೆ, ಇವ್ರು ಸೋತ್ರೆ ನಮ್ಮ ಆರ್ ಸಿ ಬಿ ತಂಡ ಹೊಸು ಗೆದ್ರೆ ಆಗುತ್ತೆ ಕ್ವಾಲಿಫೈ. ಈಗಂತೂ ಕಡ ಖಂಡಿತವಾಗಿ ಪ್ಲೇ ಆಫ್ ಹಾದಿ ಆರ್ ಸಿ ಬಿಗೆ ತುಂಬಾ ದೂರ ಹೋಗಿದೆ.
ಏನಂತೀರಿ ಅಂದ್ರೆ ಇವಾಗ ನಾನು ನನ್ನ ಪ್ರಕಾರ ಆರ್ ಸಿ ಬಿ ಅವರು ಪ್ಲೇ ಆಫ್ಗೆ ಹೋಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗಿ ಹೋಗಲ್ಲ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ಈ ರೀತಿಯಾಗಿ ಬ್ಯಾಟಿಂಗ್ ಆಡಿ ಗೆಲ್ತಾ ಇದ್ದಾರೆ ನಮ್ಮ ಆರ್ ಸಿ ಬಿ ತಂಡ ಎಲ್ಲಿ ಗೆಲ್ಲೋದಂತೀರ ಸ್ನೇಹಿತರೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಹೋಗಲ್ಲ ನನ್ನ ಪ್ರಕಾರ. ನಿಮ್ಮ ಪ್ರಕಾರ ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಹೋಗುತ್ತೆ ಅಥವಾ ಹೋಗಲ್ಲ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ಕೂಡ ತಮಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ತರ್ತಾ ಇರ್ತೀವಿ. ಧನ್ಯವಾದಗಳು ರೀ, ಸಿಗೋಣ್ರಿ.